ಅಲ್ಲಿ ಕ್ಯಾಂಡಲ್ ಅನ್ನು ಆದಷ್ಟು ಬೇಗ ಹಚ್ಚುವಂತೆ ಒಂದು ಘೋಷಣೆಯನ್ನು ಹಾಕಿ ಮಡಿದಂತ ಆತ್ಮಗಳಿಗೆ ನಾವು ಶಾಂತಿಯನ್ನು ಕೋರಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಒಂದೇ ಒಂದೇ ಒಂದೇ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಹಾಗೆ.
मेरे वतन के लोगों, जरा आँख में भर लो पानी, जो शहीद हुए हैं उनकी जरा याद करो कुर्बानी। ऐ मेरे वतन के लोगों, जरा आँख में भर लो पानी, जो शहीद हुए हैं उनकी जरा याद करो कुर्बानी। तुम भूल न जाओ उनको।
ಇಪ್ಪತ್ತೆರಡನೇ ತಾರೀಕು ಮಂಗಳವಾರ ನಾವ್ಯಾರೂ ನಿರೀಕ್ಷಿಸದಿರುವಂತಹ ಒಂದು ಘಟನೆ ನಮ್ಮ ದೇಶದಲ್ಲಿ ನಡೆದು ಹೋಯಿತು. ಕಾಶ್ಮೀರಕ್ಕೆ ಪ್ರವಾಸಕ್ಕೆಂದು ತೆರಳಿದವರು ನಮ್ಮ ದೇಶ, ನಮ್ಮ ನಾಡು, ನಮ್ಮ ನೆಲೆ, ನಮ್ಮ ನೆಲ, ನಮ್ಮ ಕಾಶ್ಮೀರ ಅಂತ ಹೇಳಿ ಭಾವನಾತ್ಮಕವಾಗಿ ಪ್ರವಾಸಕ್ಕೆ ಹೋದಂತಹ ನಮ್ಮ ಸಹೋದರರನ್ನ ಕುಟುಂಬಿಕರ ಎದುರಲ್ಲೇ ಧರ್ಮಾಧಾರಿತವಾಗಿ ಹತ್ಯೆ ಮಾಡಿರುವಂಥದ್ದು ಇಡೀ ನೂರ ನಲವತ್ತು ಕೋಟಿ ಭಾರತೀಯರು ಸಹಿಸದೇ ಇರತಕ್ಕಂಥ ಘಟನೆ. ಇದನ್ನ ಸಹಿಸ್ಲಿಕ್ಕೂ ಬಾರದು ನಾವು. ಭಾರತದಲ್ಲಿ, ಕಾಶ್ಮೀರದಲ್ಲಿ ಭಯೋತ್ಪಾದನೆ ಅಂತುವಂಥದ್ದು ನಿರಂತರ ನಡೀತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಇವತ್ತಿನವರೆಗೆ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಎಪ್ಪತ್ತ ಎರಡು ಸಾವಿರಕ್ಕೂ ಮಿಕ್ಕಿದಂತಹ ಉಗ್ರ ಚಟುವಟಿಕೆಗಳು ನಡೆದಿವೆ. ಹದಿಮೂರು ಸಾವಿರ ಮುಗ್ಧ ನಾಗರಿಕರ ಹತ್ಯೆ ಆಗಿದೆ. ಅದಕ್ಕೆ ಪ್ರತಿಯಾಗಿ ನಾವು ಇಪ್ಪತ್ತೈದು ಸಾವಿರಕ್ಕೂ ಮಿಕ್ಕಿದಂತಹ ಉಗ್ರರನ್ನ ಎನ್ಕೌಂಟರ್ ಮಾಡಿದ್ದೇವೆ.
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕಾಶ್ಮೀರ ಪಂಡಿತರಿಂದ ಪ್ರಾರಂಭಗೊಂಡಂತಹ ಉಗ್ರವಾದದ ಚಟುವಟಿಕೆ ಮೊನ್ನೆ ಮಂಗಳವಾರ ನಡೆದಂತಹ ಉಗ್ರ ಚಟುವಟಿಕೆಯವರೆಗೆ ನಾವು ಅದನ್ನು ಸಹಿಸಿದ್ದೇವೆ. ಕಳೆದ ಮೂವತ್ತೈದು ವರ್ಷ ಭಾರತದಲ್ಲಿ ನಡೆದಂತಹ ಭಯೋತ್ಪಾದನೆ, ಉಗ್ರ ಚಟುವಟಿಕೆಗಳನ್ನು ನಾವು ಖಂಡಿತವಾಗಿಯೂ ಸಹಿಸಿದ್ದೇವೆ. ಹಾಗಂತ ನಮ್ಮ ತಾಳ್ಮೆಯನ್ನ ಪರೀಕ್ಷಿಸುವಂತ ಪ್ರಯತ್ನ ಇನ್ನೂ ಮಾಡಿದ್ರೆ, narendra modi ದೇಶದ ಪ್ರಧಾನಿಯಾಗಿದ್ದಾರೆ, ಅವರಿಗೆ ಬ್ರಹ್ಮಾವರದ ಮೂಲಕ ಧೈರ್ಯವನ್ನ ಕೊಡ್ತೇವೆ, ವಿಶ್ವಾಸವನ್ನ ಕೊಡ್ತೇವೆ.
ಹಿಂದೆ ಬಜರಂಗ ದಳ ಸ್ಥಾಪನೆ ಆದಾಗ, ವಿಶ್ವ ಹಿಂದೂ ಪರಿಷತ್ಗಳು ಸ್ಥಾಪನೆ ಆದಾಗ ನಮಗೆ ಇತರರು ಹೇಳ್ತಾ ಇದ್ರು, ಯಾಕೆ ಬೇಕು ಹಿಂದೂ ಸಂಘಟನೆಗಳು, ಯಾಕೆ ಬೇಕು ಬಜರಂಗ ದಳ, ಯಾಕೆ ಬೇಕು ವಿಶ್ವ ಹಿಂದೂ ಪರಿಷತ್ ಅಂತಕ್ಕಂಥ ಹಲವಾರು ಸವಾಲುಗಳು ಬಂದಿತ್ತು. ಆದರೆ ಬಂಧುಗಳೇ, ಇವತ್ತು ಅದಕ್ಕೆ ತಕ್ಕದಾದ ಉತ್ತರವನ್ನ ನಮಗೆ ಇವತ್ತು ನಾವೆಲ್ಲ ಪಡ್ಕೊಂಡಿದ್ದೇವೆ. ನಾವು ಹಿಂದೂಗಳು ಒಗ್ಗಟ್ಟಾಗದೆ ಇದ್ರೆ ಮುಂದಿನ ದಿನಗಳಲ್ಲಿ ಬ್ರಹ್ಮಾವರ ಬಸ್ ಸ್ಟ್ಯಾಂಡ್ ಅಲ್ಲೂ ಕೂಡ ನೀನು ಹಿಂದುವ ಮುಸ್ಲಿಮ ಕೇಳಿ ನಮ್ಮನ್ನೆಲ್ಲ ಗುಂಡಿಕ್ಕಿ ಕೊಲ್ಲುವಂತ ಪರಿಸ್ಥಿತಿ ಎದುರಾಗಬಹುದು. ಆದ್ದರಿಂದ ನಾವೆಲ್ಲ ಬಂಧುಗಳು ಇವತ್ತು ನಾವು ಕೇವಲ ಒಂದು ಮುಂಬತ್ತಿಯನ್ನು ಹಚ್ಚಿ ಅವರಿಗೆ ಒಂದು ನಿಮಿಷ ಮೌನ ಪ್ರಾರ್ಥನೆ ಮಾಡಬಹುದು. ಆದ್ರೆ ಒಬ್ಬ ಗಂಡನನ್ನ ಕಳೆದುಕೊಂಡ ಹೆಂಡತಿಗೆ ನಾವು ಗಂಡನನ್ನ ಕೊಡ್ಲಿಕ್ಕೆ ಆಗ್ತದ? ಒಬ್ಬ ತಂದೆಯನ್ನ ಕಳೆದುಕೊಂಡ ಒಬ್ಬ ಮಗನಿಗೆ ಅವರ ತಂದೆಯನ್ನ ಕೊಡ್ಲಿಕ್ಕೆ ಆಗ್ತದ? ಮದುವೆಯಾಗಿ ಇಪ್ಪತ್ತಾರು ದಿನ, ಆರು ದಿನ, ಆರು ದಿನ, ಕೇವಲ ಆರು ದಿನ ಮದುವೆಯಾಗಿ ಒಂದು ಪ್ರವಾಸಕ್ಕೆ ಬಂದಂತಹ ಇಬ್ಬರು ದಂಪತಿಗಳನ್ನ ಗಂಡನನ್ನ ಹೆಂಡತಿ ಎದುರುಗಡೆ ಗುಂಡಿಕ್ಕಿ ಕೊಲ್ತಾರೆ, ಬಟ್ಟೆಯನ್ನು ಬಿಚ್ಚಾರ್ತಾರೆ, ಒಬ್ಬ ನೇವಿಯ ಕಮಾಂಡರ್ ಅನ್ನು ಕೊಲ್ತಾರೆ. ನಾವು ಕೇವಲ ಧರ್ಮದ ಬಗ್ಗೆ ಅಲ್ಲ, ಒಬ್ಬ ಅಲ್ಲಿ ಒಬ್ಬ ಗುಪ್ತಚರ ಇಲಾಖೆಯ ಅಧಿಕಾರಿಗಳನ್ನ ಎಲ್ಲರಲ್ಲಿ ನಾವು ಪ್ರಾರ್ಥಿಸಿಕೊಳ್ತೇವೆ. ಯಾಕಂದ್ರೆ ಇನ್ನು ನಾವು ಸುಮ್ಮನಿದ್ರೆ ನಾವು ಖಂಡಿತವಾಗಿಯೂ ಹಿಂದೂಗಳು ಭಾರತದಲ್ಲಿ ಒಗ್ಗಟ್ಟಾಗದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಭಯಂಕರವಾದ ಘನಘೋರ ಘಟನೆಗಳನ್ನು ಎದುರಿಸಬೇಕಾಗ್ತದೆ. ಆ ಒಂದು ದೃಷ್ಟಿಯಲ್ಲಿ ನಾವು ಇವತ್ತು ಯಾರು ಹೆಚ್ಚು ಮಾತನಾಡಲಿಕ್ಕೆ ಹೋಗುವುದಿಲ್ಲ. ಮುಂದಿನ ಮಾತನ್ನ ನಮ್ಮೆಲ್ಲ ನಾಯಕರಾಗಿರ್ತಕ್ಕಂಥ ಸುಪ್ರಸಾದ್ ಶೆಟ್ಟರು ಮಾತಾಡ್ಲಿಕ್ಕಿದ್ದಾರೆ. ತಕ್ಕಂತ ಪರಿಶೀಲನೆ ಮಾಡಿ ಅವರನ್ನ ಗುಂಡಿಕ್ಕಿ ಕೊಲ್ಲಿಸುವಂತ ಕೊಲ್ಲುವಂತ ಕೆಲಸವನ್ನ ಮಾಡಿದಂತ ನಮಗೆ ಪಕ್ಕದ ದೇಶ ಅಲ್ಲ, ಇವತ್ತು ಯಾರೋ ಒಬ್ರು ಹೇಳಿದ್ರು, ನಮ್ಮ ನಮ್ಮ ನೆರೆಯ ದೇಶ, ನಮ್ಮ ವೈರಿ ದೇಶ ಆಗಿರ್ತಕ್ಕಂಥ ಪಾಕಿಸ್ತಾನದ ಪಾಪಿಗಳನ್ನ ಈ ಸಭೆಯ ಮೂಲಕ ನಾವು narendra modi ಅವರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಅವರನ್ನ ಒಂದು ದಿನ ಅಲ್ಲ, ಎರಡು, ಇನ್ನು ಹತ್ತು ದಿನಗಳ ಒಳಗಾಗಿ ಅವರ ಇಡೀ ಸಾಮ್ರಾಜ್ಯವನ್ನ ಗುಂಡಿಕ್ಕಿ ಪುಡಿ ಮಾಡುವಂತ ಕೆಲಸವನ್ನು ನಮ್ಮ ದೇಶದ ಪ್ರಧಾನಿಯವರು ಮಾಡಬೇಕಂತ ಅನ್ನುವಂತಹ ಒಂದು ಕೋರಿಕೆಯನ್ನ ನಾವು ಈ ಸಭೆಯ ಮೂಲಕ ನಾವು ಪ್ರಾರ್ಥಿಸಿಕೊಳ್ತಾ ಇದ್ದೇವೆ.